ಪದಗ್ರಹಣಕ್ಕೆ ನಾನು ಮೈಸೂರಿಗೆ ನಮ್ಮ ಮದನ್ ಅವರು ಒಂದು ಜಿಲ್ಲಾಧ್ಯಕ್ಷರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನಿಸಿದರು. ಈ ಒಂದು ಶುಭ ಸಮಾರಂಭದಲ್ಲಿ ಇಲ್ಲಿ ನಾವು ಮೀಡಿಯಾದಲ್ಲಿ ಹೇಳೋ ಅಂಥದ್ದು ಏನಿದೆ ಅಂತಂದರೆ, ಇವತ್ತು ಒಳ್ಳೆ ಸಂಘಟನೆ ಮಾಡಬೇಕಾಗ್ತದೆ ಈ ಮೈಸೂರು ಭಾಗದಲ್ಲಿ ಭಾಳಷ್ಟು. ಯಾಕಂದರೆ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಅಂತಹ ಹುಟ್ಟಿರುವಂತಹ ಊರಿದು. ಇಂಥ ಊರಲ್ಲಿ ಸಂಘಟನೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಇನ್ನು ಬಹಳಷ್ಟು ಸಂಘಟನೆ ಆಗಬೇಕಾಗಿರೋದ್ರಿಂದ, ಯಾಕಂದರೆ ನಾವು ಕೊಟ್ಟಿರ್ತಕ್ಕಂತಹ, ನಾವು ಒಂದು ಈ ಸರ್ಕಾರದಿಂದ ಸಿಕ್ಕಿರ್ತಕ್ಕಂಥ ಸಾಮಾನ್ಯ ಜನರಿಗೆ ಬಹಳಷ್ಟು ಇದೆ ಕೊಡುಗೆ. ಹಾಗಾಗಿ ನಾವು ಅದನ್ನು ಯಾರೂ ಹೇಳ್ಕೊಳ್ತಾ ಇಲ್ಲ. ಆಮೇಲೆ ಮತ್ತು ಯುವಕರು ಸಹ ಈ ಒಂದು ಇದು ಒಂದು ಜಾಸ್ತಿ ಅವರು ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಎಲ್ಲರೂ ಈ ಒಂದು ಅಭಿವೃದ್ಧಿ ಈ ಮುಂದೆ ಆಗಿರ್ತಕ್ಕಂಥ, ಹಿಂದೆ ಆಗಿರ್ತಕ್ಕಂತಹ, ಮುಂದೆ ಆಗ ಅಂಥದ್ದು ಈ ಯುವಕರೇ ಭಾಳಷ್ಟು ಎಚ್ಚೆತ್ಕೊಂಡು ಈ ಸಂಘಟನೆಗೆ ಬಹಳಷ್ಟು ಒತ್ತು ಕೊಡಬೇಕಂತ ಈ ಶುಭ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಕಾರ್ಮಿಕರಿಗೆ ಭಾಳಷ್ಟು ಅನ್ಯಾಯ ಆಗಿದೆ. ಕಾರ್ಮಿಕರಿಗೆ ಭಾಳಷ್ಟು ಅನ್ಯಾಯ ಆಗಿದೆ. ಕಾರ್ಮಿಕರು ಇವತ್ತು ಯಾವುದೇ ಒಂದು ಫ್ಯಾಕ್ಟ್ರಿ ಇರ್ಬೋದು, ಯಾವುದೇ ಒಂದು ಕಂಪನಿ ಇರ್ಬೋದು, ಅಲ್ಲಿ ಸಾಕಷ್ಟು ಕುಂದು ಕೊರತೆಗಳ ಬಗ್ಗೆ ತುಂಬ ಕೊರತೆ ಇದೆ. ಅದರಿಂದ ಈ ನಮ್ಮ Indian National Trade Union Congress ಅಂತಂದರೆ ಯೂನಿಯನ್ಗಳು ಮಾಡುವ ಮುಖಾಂತರ ನಮ್ಮ ಒಂದು ಯುವಕ ಲೇಬರ್ ಅಂದರೆ ಕಾರ್ಮಿಕರಿಗೆ ಒಂದು ಅವ್ರಿಗೊಂದು ಆಶಾ ದೀಪವಾಗಿ ಇರಬೇಕಂತೇಳಿ ನಾವು ಒಂದು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮದನ್ ಅವ್ರಿಗೆ ಒಳ್ಳೆಯದಾಗಲಿ, ಮುಂದಿನ ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಒಂದು ಅವಕಾಶಗಳನ್ನು ಬರಲಿ, ಸಿಗಲಿ ಒಂದು ಈ ಸಂದರ್ಭದಲ್ಲಿ ನಾನು ಹಾರೈಸೋಕ್ಕೆ ಈ ಒಂದು ಎರಡು ಮಾತನ್ನು ಹೇಳಿ ಮುಗಿಸೋದಕ್ಕೆ. BJPಯವರು ಸುಳ್ಳು ಹೇಳ್ಕೊಂಡು ತಿರುಗಾಡೋದ್ರಿಂದ ಅದು ಆ ಥರ ಆಗ್ತಾಯಿದೆ. ನಮ್ಮಲ್ಲಿ ಎಲ್ಲರೂ ನಮ್ಮ ಕಾಂಗ್ರೆಸ್ ಸರ್ಕಾರ ಬೇಕಾದಷ್ಟು ಕಾರ್ಮಿಕರಿಗೆ ಬೇಕಾಗಿರತಕ್ಕಂಥ ಎಲ್ಲ ಸೌಲಭ್ಯ ಸಹ ಕಲ್ಪಿಸಿಕೊಟ್ಟಿದೆ. ಇವತ್ತು ನೋಡಿ, ಒಂದು ಬಸ್ ಟಿಕೆಟ್ ಫ್ರೀ ಮಾಡೋದ್ರಿಂದ ಅದು ಸುಮ್ಮನೆ ವ್ಯರ್ಥ ಅಂತ ಹೇಳ್ತಾ ಇದ್ದಾರೆ. ಅಂಥವ್ರ ಮುಂದೆ ನಾವು ಇನ್ನೂ ಪ್ರಚಾರ ಮಾಡಬೇಕಾಗ್ತದೆ. ನಾವು ಅವ್ರ ಥರ ಸುಳ್ಳು ಹೇಳ್ಕೊಂಡು ಪ್ರಚಾರ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ನಾವು ಮಾಡಿರ್ತಕ್ಕಂಥದ್ದನ್ನು ನಾವು ಅವ್ರಿಗೆ ಹೇಳೋ ಅಂಥದ್ದನ್ನು ನಾವು ಮಾಡಬೇಕಾಗ್ತದೆ. ಮುಂದಿನ ದಿನದಲ್ಲಿ ನಾವು ಮಾಡ್ತೀವಿ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಸರ್ಕಾರ ಇರ್ಬೋದು, ನಾವು ಕಾರ್ಮಿಕರಿಗೆ ನಾವು ಯಾವತ್ತೂ ಸಹ ಅವ್ರನ್ನ ಮುಂದೆ ಇಟ್ಕೊಂಡು ಅವ್ರ ಕೆಲಸ ಕಾರ್ಯಗಳನ್ನೇ ಮಾಡ್ತೀವಿ ನಾವು. ಯಾಕಂದರೆ ನಮ್ಮ ಕಾರ್ಮಿಕರು ಫಸ್ಟು, ಕಾರ್ಮಿಕರಾದಮೇಲೆ ಬೇರೆ. ಹಂಗಾಗಿ ನಾವು ಯಾವುದೇ ಒಂದು ಅನ್ಯಾಯ ಆಗಿರ್ಬೋದು, ಯಾವುದೇ ಕಾರ್ಮಿಕ ಒಂದು ಫ್ಯಾಕ್ಟ್ರಿಯಲ್ಲಿ ಯಾರಿಗೋ ಒಂದು ತೊಂದರೆ ಆಗಿರ್ಬೋದು ಕಾರ್ಮಿಕರಿಗೆ, ನಾವು ಯೂನಿಯನ್ ಮುಖಾಂತರ ಅವರು ಸಹ ಅವ್ರ ಜೊತೇಲಿ ನಾವು ಇರೋದಕ್ಕೆ ಇನ್ನು ನೆಕ್ಸ್ಟ್ ಮುಂದೆ ಯಾವುದೇ ಒಂದು ಕಾರ್ಯ, ಯಾವುದೇ ಒಂದು ಫ್ಯಾಕ್ಟ್ರಿ ಇರ್ಬೋದು, ನಮ್ಮ ಮದನ್ ಅವ್ರಿಗೂ ಹೇಳೋದು ಅಷ್ಟೇ, ಯಾವುದೇ ಒಂದು ಫ್ಯಾಕ್ಟ್ರಿ ಇರ್ಬೋದು, ಯಾವುದೇ ಒಂದು ಕಂಪ್ನಿ ಇರ್ಬೋದು, ಎಲ್ಲ ಕಂಪ್ನಿಗಳಿಗೆ ವಿಸಿಟ್ ಮಾಡಿ, ಕಂಪ್ನಿಗಳು ವಿಸಿಟ್ ಮಾಡಿ, ಅಲ್ಲಿ ESI, PF ಎಲ್ಲ ಇದೆ, ಚೆಕ್ ಮಾಡಿ, ಅಲ್ಲಿ ಏನಾದರೂ ಕುಂದು ಕೊರತೆಗಳ ಬಗ್ಗೆ ಹೇಳಿ, ನಾವು ಯಾವುದೇ ಒಂದು ಸರ್ಕಾರ ಇರ್ಬೋದು, ನಮ್ಮದೇ ಸರ್ಕಾರ ಇರ್ಬೋದು, ನಾವು ಬಂದು ಸಹ ಅವ್ರಿಗೆ ಒಂದು ಒಳ್ಳೆ ಇದು ಅನುಕೂಲ ಆಗುವಂಥದ್ದು ನಾವು ಕೆಲಸ ಮಾಡೋಕ್ಕೆ ನಾವು ಪ್ರಯತ್ನಿಸ್ತೀವಿ sir.
ಸರ್, ಈಗ ಯುವ ಕಾಂಗ್ರೆಸ್ಗೆ ಅಲ್ಲ, ನಿಮ್ದು ಟ್ರೇಡ್ ಯೂನಿಯನ್ ಕಾಂಗ್ರೆಸ್, ಇದು ಕಾಂಗ್ರೆಸ್ನ ಒಂದು ಭಾಗ ಇದೆ.
Trade union Congress sir, ನಮ್ಮದು ಟ್ರೇಡ್ ಯೂನಿಯನ್ ಕಾಂಗ್ರೆಸ್ಸಲ್ಲಿ ಯೂತ್ ಕಾಂಗ್ರೆಸ್ಸು. ಹೌದೌದೌದು
ಹಂಗಾಗಿ ಯುವ ಕಾಂಗ್ರೆಸ್ಗೂ ಇದಕ್ಕೂ ಒಂದಕ್ಕೊಂದಕ್ಕೂ ಕೊಂಡಿಯಾಗಿ ಕೆಲಸ ಮಾಡ್ಬೇಕಾಗತ್ತೆ.
ಸರ್, ಅದು ಅವರ ಒಂದು ಕೆಲಸ ಕಾರ್ಯಗಳ ಮುಖಾಂತರ ಅವ್ರಿಗೆ ಟೈಮ್ ಇಲ್ಲದೆ ಇರ್ಬೋದು. ನಾವೆಲ್ಲ ಕಾಂಗ್ರೆಸ್ ಎಲ್ಲ ಒಂದೇ, ನಾವು ಯಾವತ್ತೂ ನಾವು ಬೇರೆ ಅಲ್ಲ, ಬೇರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೇನೋ ಒಂದು ಕೆಲಸ ಕಾರ್ಯಗಳು ಇರ್ಬೋದು, ಆಮೇಲೆ ನಾವು ಇಟ್ಕೊಂಡಿರ್ತಕ್ಕಂಥ ಟೈಮ್ ಸರಿ ಇಲ್ಲದೆ ಇರ್ಬೋದು. ಹಾಗಾಗಿ ಬರ್ತಾರೆ ಎಲ್ಲರೂ, ನಾವು ಒಂದೇ ಹಾಗೆ ಆಗ್ತೀವಿ.
ಇಲ್ಲ, ಅವ್ರ ಗಮನಕ್ಕೆ ತಂದಿದ್ದೀರ ಹೇಗೆ?
ಗಮನಕ್ಕೆ ತಂದಿದ್ದೀವಿ ಸರ್, ಗಮನಕ್ಕೆ ತಂದಿದ್ದೀವಿ, ಬರ್ತಾರೆ. ಮುಂದಿನ ಒಂದು ಸರ್, ಸಂಘಟನೆ ಅನ್ನೋದಕ್ಕಿಂತ ಇದು ಒಂದು ಪದಗ್ರಹಣ, ಈ ಒಂದು ಅಧಿಕಾರ ಸ್ವೀಕರಣೆ ಮಾಡ್ತಕ್ಕಂಥದ್ದು ಒಂದು ಈ ಒಂದು ದಿನ ಈ ಜವಾಬ್ದಾರಿ ಅಷ್ಟೇ.
ಸಂಘಟನೆಗೆ ಬರಲಿಲ್ಲ ಅಂತಂದ್ರೆ ಹಿಂಗಂಗಾಗತ್ತೆ ಅಂತ ಅಲ್ಲ ಇದು.
ಮುಂದಿನ ದಿನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ, ಇದೇ ಮೈಸೂರಲ್ಲಿ ದೊಡ್ಡ ಸಮ್ಮೇಳನ ಮಾಡ್ತೀವಿ, ಕಾರ್ಮಿಕರ ಪರ ಸಮ್ಮೇಳನ ಮಾಡ್ತೀವಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಡ್ತೀವಿ, ಕಾರ್ಮಿಕರ ಪರ ನಾವೆಲ್ಲ ನಿಲ್ತೀವಿ, ಕಾರ್ಮಿಕರ ಪರ ನಾವೆಲ್ಲ ಹೋರಾಟ ಮಾಡ್ತೀವಿ. ಇವತ್ತು ಸರ್ಕಾರ ಇರ್ಬೋದು, ನಾಳೆ ಸರ್ಕಾರ ಇಲ್ಲದೇ ಇರ್ಬೋದು, ನಾವು ಯಾವತ್ತೂ ಸದಾ ನಾವು ಕಾರ್ಮಿಕರ ಪರನೇ ನಾವು ನಿಲ್ತೀವಿ ಅನ್ನೋದಕ್ಕೆ ನಾವು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮದನ್ ಕುಮಾರ್ ಅಂತೇಳಿ. ನೂತನವಾಗಿ INTUC Mysuru ನಗರಾಧ್ಯಕ್ಷನಾಗಿ ಪ್ರಮಾಣವಚನ ತಗೊಂಡಿದ್ದೀನಿ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಕುಮಾರ್ ಸರ್ ಹೇಳ್ದಂಗೆ INTUC ಅನ್ನೋದು ಎಲ್ಲ ಕಡೆ ಚಾಲ್ತಿಲಿದೆ. ಇನ್ನು ಮುಂದೆ ಮೈಸೂರು ನಗರದಲ್ಲಿ ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಪಕ್ಷಕ್ಕೆ ಮೇಯ್ನು ಒತ್ತು ಕೊಟ್ಟು ನನ್ನ ಕೆಲಸ ಕಾರ್ಯಗಳನ್ನು ಏನು ಜವಾಬ್ದಾರಿಗಳನ್ನ ವಹಿಸಿದರೆ ಕಣ್ಣು ಗೊತ್ಕೊಂಡು ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಕಾರ್ಮಿಕರ ಪರವಾಗಿ ಸದಾಕಾಲ ಕಾರ್ಮಿಕರ ಪರವಾಗಿ ಸದಾಕಾಲ ಕಾರ್ಮಿಕ ಬೆನ್ನೆಲುಬಾಗಿ INTUC ಕಾರ್ಯಕರ್ತರು ಹಾಗೂ INTUCಯ ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು, ಎಲ್ಲ ಅಹಿಂದ ವರ್ಗದ ನಾಯಕರುಗಳು ಎಲ್ಲರೂ ಕೂಡ ಕಾರ್ಮಿಕರ ಪರವಾಗಿ ನಿಂತಿರ್ತೀವಿ. ಕಾರ್ಮಿಕರು ಒಂದೇ ಅಂತಲ್ಲ, ಯಾವುದೇ ಕಷ್ಟಗಳು ಬಂದರೂ ಯಾವುದೇ ಜನಸಾಮಾನ್ಯರಿಗೆ ತೊಂದರೆ ಆಗದೇ ರೀತಿಲಿ ನಮ್ಮ ಪಕ್ಷ ಹಾಗೂ ನಮ್ಮ INTUC ಅಂಗಸಂಸ್ಥೆ ಎಲ್ಲನೂ ಕೂಡ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you.
Sir, ಇವತ್ತು ಇಂಟೆಕ್ ಯೂತ್ ಪ್ರೆಸಿಡೆಂಟ್ ಆಗಿ ನಮ್ಮ ಮದನ್ ಕುಮಾರ್ ಅವರು ಅಧಿಕಾರ ಸ್ವೀಕರಿಸಿದ್ದಾರೆ. ಇವತ್ತು ಏನಕ್ಕೆ ಇಂಟೆಕ್ ಏನಕ್ಕೆ ನೀವು ಕೇಳಿದ್ರು ಕ್ವಶನ್, ಇವತ್ತು ಏನಕ್ಕೆ ಇಂಟೆಕ್ ಆ್ಯಕ್ಟಿವ್ ಆಗಿಲ್ಲ ಅಂತ. ಭಾಳ ವರ್ಷಗಳಿಂದ ಸರ್ ಇಂಟೆಕ್ಕು ನಮ್ಮ ಎಲ್ಲ ಕಾರ್ಮಿಕರಿಂದನೂ ಸರ್ ಹೋರಾಟ ಮಾಡ್ತಾನೆ ಇದೆ. ಎಷ್ಟೋ ಕಾರ್ಯಕ್ಕೆ ನೀವು ನೋಡಿರ್ಬೋದು, ಯಾವುದೋ ಒಂದು ಕಂಪ್ನಿದು ಫ್ರಾಡ್ ಆಗಿದ್ದಾಗ ಇಂಟೆಕ್ ಅವರೇ ಸಹ ಅದು ನಿಂತು ಮುಂದಾಳಕ್ಕೆ ಹೋಯ್ತು. ಒಂದು ವರ್ಷದಿಂದ ಎಲ್ಲರಿಗೂ ಒಂದು 80 ಜನದಕ್ಕೆ ಸಂಬಳ ಆಗಲಿ, EF PF ಎಲ್ಲನೂ ಕಟ್ಕೊಟ್ಟಿದೆ. ಹಾಗೇನೂ ಸಹ ಮುಂದೇನೂ ಸರ್ ಈಗೇನು ನಮ್ಮ ಪ್ರೆಸಿಡೆಂಟ್ ಇವು ನಮ್ಮ ಕುಮಾರ್ ಸರ್ ರಾಜ್ಯಾಧ್ಯಕ್ಷರಾಗಿ ಈಗ ಅವ್ರ ಮಾರ್ಗದರ್ಶನದಲ್ಲಿ ಸರ್ ನಾವು ಮುಂದೆ ಈಗ ಮಾರ್ಗಸೂಚಿಸುತ್ತಿದ್ದಾರೆ. ಈಗ ಅವರೊಂದು ಅರಮನೆ ಪ್ಯಾಲೇಸ್ ಒಂದು 10,000 ಜನ ಕಾರ್ಮಿಕರ ಸಮಾವೇಶ ಮಾಡಬೇಕಂತಿದ್ದಾರೆ. ಕಾರ್ಮಿಕರುಗಳಿಗೆ ಅವ್ರಿಗೇನು ಮುಂದೆ ನಮ್ಮ ಗೌರ್ಮೆಂಟ್ ಏನು ಸಿಗ್ತಾ ಇದೆ, ಈಗ ಸೆಂಟ್ರಲ್ ಗೌರ್ಮೆಂಟ್ ಅವ್ರನ್ನ ಕಾರ್ಮಿಕ ಕಾಯ್ದೆ ತಂದಿದ್ದಾರೆ. ಆ ಕಾಯ್ದೆಯಿಂದ ಎಷ್ಟು ಸಮಸ್ಯೆಗಳಾಗಿದೆ ಎಲ್ಲನೂ ಸಹ ನಾವು ಕಾರ್ಮಿಕರ ಮುಂದೆ ಇಡಬೇಕು ಅಂತ ಕುಮಾರ್ ಸರ್ ಈಗ ಪ್ರತಿಯೊಂದು ಜಿಲ್ಲೆಗೂ ಸಹ ಹೋಗಿ ಅದನ್ನು ಅಂದರೆ ಮನವರಿಕೆ ಮಾಡಿಕೊಡ್ಬೇಕು ಕಾರ್ಮಿಕರಿಗೆ ಅಂತ ಎಲ್ಲ ಹೇಳ್ತಾ ಪ್ರತಿಯೊಂದು ಹಂತದಲ್ಲೂ ಸರ್ ಕುಮಾರ್ ಸರ್ ಇವಾಗ ಬಂದ ಮೇಲೆ ತುಂಬ ಬದಲಾವಣೆ ಆಗಿದೆ ಇಂಟೆಕ್ಕಲ್ಲಿ. ಈಗ ಮುಂಚೆ ಇದ್ದವ್ರು ಇರ್ಬೋದು ಸರ್, ಆದರೆ ಈಗ ಯುವಕರಿಗೆ ಆದ್ಯತೆ ಕೊಟ್ಟುಕೊಂಡು ಮಾಡಿ ನಾವು ಮುಂದೆ ಮಾಡ್ತೀವಿ ಅಂತ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ಸರ್ ನಮ್ಮ ಮತ್ತೆ ಉಪಾಧ್ಯಕ್ಷರಾದಂಥ ರಮೇಶ್ ಸರು ಬಂದಿದ್ದಾರೆ. ನಾವು ಇದರ ಎಲ್ಲರೂ ಜೊತೆ ಜೈಗೂಡಿಸಿ ಸರ್ ನಾವು ಇಂಟೆಕ್ನ ನಾವು ಮುಂದಕ್ಕೆ ಕಾರ್ಮಿಕರಿಗೆ ಏನು ಸಮಸ್ಯೆ ಇದ್ರೂ ಸಹ ನಾವು ಒಗ್ಗಟ್ಟು ಕೆಲಸ ಮಾಡ್ತೀವಿ ಅಂತ ನಾವು ಆಶಿಸ್ತೇನೆ ಇದರಿಂದ. Thank you.